ಅವನಿಗೆ ಬರುವಂತ ರೀತಿಯ ವಿಪತ್ತುಗಳು ದೂರ ಮಾಡ್ತೇವೆ ಅಂತ, ಎಲ್ಲಾ ರೀತಿಯ ವಿಪತ್ತುಗಳನ್ನ ದೂರ ಮಾಡ್ತೇವೆ ಅಂತ ಹೇಳ್ತಾ ಇರ್ತಾರೆ. ಹಸುವಿನ ಲಕ್ಷ್ಮೀದೇವಿಯೇ ಹಸುವಿನ ಸಗಣಿಯಲ್ಲಿ ವಾಸಿಸ್ತಾಳೆ. ಅದೇ ರೀತಿ ಹಸುವಿನ ಒಂದು ಕಣ್ಣಿನಲ್ಲಿ ಸೂರ್ಯ, ಇನ್ನೊಂದು ಕಣ್ಣಿನಲ್ಲಿ ಚಂದ್ರ ಕೂಡ ವಾಸಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಹಸುವಿನ ಹಾಲಿನಲ್ಲಿ ಚಿನ್ನದ ಅಂಶವಿದ್ದು ಇದು ರೋಗಗಳ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತೆ ಹೇಳ್ತಾರೆ. ಹನುಮಂತನು ಹಸುವಿನ ಬಾಲದ ತುದಿಯಲ್ಲಿ ವಾಸಿಸುತ್ತಾನೆ. ಯಾರಾದರೂ ಕೆಟ್ಟ ಕಣ್ಣಿನಿಂದ ಪ್ರಭಾವಿತರಾಗಿದ್ದರೆ ಹಸುವಿನ ಬಾಲದಿಂದ ಕೆಟ್ಟ ಕಣ್ಣನ್ನು, ಕೆಟ್ಟ ದೃಷ್ಟಿ ಗುಡಿಸುವಂತಹ ಕೆಲಸವನ್ನು ಕೂಡ ಆ ಹಸು ಮಾಡ್ತದೆ. ಹಸುವಿನ ಹಿಂಭಾಗದಲ್ಲಿ ಎತ್ತರಿಸಿದ ಗೂನು ಇರುತ್ತದೆ. ಆ ಗೂನುಗಳಲ್ಲಿ ಸೂರ್ಯಕೇತು ನಾಡಿ ಇರುತ್ತದೆ. ಪ್ರತಿದಿನ ಅರ್ಧ ಗಂಟೆ ಹಸುವಿನ ಗೂನು ಉಜ್ಜುವುದರಿಂದ ಎಲ್ಲ ರೋಗಗಳು ನಾಶವಾಗ್ತವೆ ಅಂತ ಹೇಳ್ತಾರೆ. ಅದೇ ರೀತಿ ಹಸುವಿಗೆ ಮೇವು ನೀಡುವುದರಿಂದ ಮೂವತ್ತ ಮೂರು ಕೋಟಿ ದೇವರು ಮತ್ತು ಆ ದೇವತೆಗಳಿಗೆ ಆಹಾರವನ್ನು ಅರ್ಪಿಸಲಾಗುತ್ತದೆ ಅಂತ ಹೇಳ್ತಾರೆ. ವ್ಯಕ್ತಿಯ ವಿಧಿರೇಖೆಯು ಸೂಕ್ತವಾಗಿದ್ದರೆ ಆ ವ್ಯಕ್ತಿಯು ತನ್ನ ಅಂಗೈಯಲ್ಲಿ ಬೆಲ್ಲವನ್ನಿಟ್ಟು ಹಸು ಅದನ್ನು ತನ್ನ ನಾಲಿಗೆಯಿಂದ ನೆಕ್ಕುವಂತೆ ಮಾಡಬೇಕು. ಹಸು ಅಂಗೈ ಮೇಲೆ ಇಟ್ಟಿರುವ ಆ ಬೆಲ್ಲವನ್ನು ತನ್ನ ನಾಲಿಗೆಯಿಂದ ನೆಕ್ಕುವುದರಿಂದ ಆ ವ್ಯಕ್ತಿಯ ಸೂಕ್ತ ವಿಧಿರೇಖೆ ತೆರೆಯುತ್ತದೆ ಅಂತ ಹೇಳ್ತಾರೆ. ಹಸುವಿನ ನಾಲ್ಕು ಕಾಲುಗಳ ಮೂಲಕ ಹಾದು ಪರಿಕ್ರಮ ಮಾಡುವುದರಿಂದ ಆ ವ್ಯಕ್ತಿಯು ಭಯದಿಂದ ಮುಕ್ತನಾಗ್ತಾನೆ ಅಂತ ಹೇಳ್ತಾರೆ. ಹಸುವಿನ ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಸಗಣಿ ಮತ್ತು ಗೋಮೂತ್ರದಿಂದ ತಯಾರಿಸಿದ ಪಂಚಗವ್ಯವು ಸಾವಿರಾರು ರೋಗಗಳಿಗೆ ಔಷಧವಾಗಿದೆ ಮತ್ತು ಪವಿತ್ರವಾಗಿದೆ. ಅದನ್ನು ಸೇವಿಸುವುದರಿಂದ ಗುಣಪಡಿಸಲಾಗದಂತಹ ರೋಗಗಳು ಗುಣವಾಗ್ತವೆ ಅಂತ ಹೇಳ್ತಾ ಇರ್ತಾರೆ. ಮಹಾನ್ ವಿದ್ವಾಂಸ ಧರ್ಮ ರಕ್ಷಕ ಗೋಕರ್ಣ ಮಹಾರಾಜರು ಹಸುವಿನ ಗರ್ಭದಿಂದ ಜನಿಸಿದ್ದಾರೆ. ದೇವರು ಮತ್ತು ದೇವತೆಗಳು ಹಸುವಿನ ಸೇವೆ ಮಾಡಲು ಭೂಮಿಯ ಮೇಲೆ ಅವತರಿಸಿದ್ದಾರೆ. ಹಸುವಿಗೆ ಕರು ಜನ್ಮ ನೀಡಿದಾಗ ಬಂಜೆತನ ಹೊಂದಿರುವಂತಹ ಮಹಿಳೆಗೆ ಮೊದಲ ಹಾಲು ನೀಡಿದರೆ ಅವಳ ಬಂಜೆತನ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಆರೋಗ್ಯವಂತ ಹಸುವಿನ ಎರಡು ತೊಲ ಗೋಮೂತ್ರವನ್ನು ಏಳು ಪದರಗಳ ಬಟ್ಟೆಗಳ ಮೂಲಕ ಶೋಧಿಸಿ ಪ್ರತಿದಿನ ಸೇವಿಸಿದರೆ ಎಲ್ಲ ರೋಗಗಳು ಗುಣವಾಗ್ತವೆ ಅಂತ ಹೇಳ್ತಾ ಇರ್ತಾರೆ. ಹೀಗೆ ಗೋವು ವಿಶಿಷ್ಟವಾದಂತಹ ಒಂದು ವಿಚಾರವನ್ನ ಹೊಂದಿರತಕ್ಕಂಥ ಏಕೈಕ ಪ್ರಾಣಿ. ಆ ಗೋಪೂಜೆಯ ಮಹತ್ವ ನಿಮ್ಗೆಲ್ರಿಗೂ ನೀವು ತಿಳ್ಕೊಂಡಿದ್ದೀರಿ. ನಿಮ್ಗೆಲ್ರಿಗೂ ಕೂಡ ಆ ಗೋಮಾತೆ ಉತ್ತರೋತ್ತರದ ರಕ್ಷಣೆಯನ್ನು ಕೊಡ್ಲಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಹೋಗುದು.